ಮ- ಮೊನ್ನ ಎಂ ಬಿ ಪಾಟೀಲ್ರು ಎಲ್ಲರೂ ನಿನ್ನೆ ಬೆಂಗಳೂರಲ್ಲಿ ಸಭೆ ಕರೆದಿದ್ರು. ಆದ ಕಾರಣ ಆ ಸಭೆಯಲ್ಲಿ ಆ, ನ್ಯಾಯಯುತವಾಗಿ ರೈತರಿಗೆ ಸ್ವಲ್ಪ ನಮ್ಮ ನ್ಯಾಯ ಸಿಕ್ಕಿಲ್ಲ. ಉಡಪೆ ಮಾತುಗಳನ್ನು ಮತ್ತು ಚಂತಕ ಬರೇ ರೈತರಿಗೆ ಆ ದಾಣ- ದಾರಿ ತಪ್ಪಿಸುವಂತ ಹಾದಿ ನಿನ್ನೆ ಅವರು ಮೀಟಿಂಗ್ ಮಾಡ್ಯಾರ. ಹೆಂಗ್ ಮಾಡಿದಾರ ಅಂತಂದ್ರ ಮೀಟಿಂಗ್ ಅದು ಆ, ರೈತ ಪರವಾಗಿ ಮೀಟಿಂಗ್ ಆಗಿಲ್ಲ, ಅವರು ಸ್ವಂತ ಸ್ವಾರ್ಥಿ ಪರ ಮೀಟಿಂಗ್ ಆಗ್ಯದ. ಅದು ಯಾರ ಪರ ಮೀಟಿಂಗ್ ಆಗ್ಯದ ಅಂದ್ರೆ ಫ್ಯಾಕ್ಟರಿ ಮಾಲೀಕರ ಪರ ಮತ್ತು ಮುಖ್ಯಮಂತ್ರಿಗಳ ಪರ, ಮಿನಿಸ್ಟರ್ಗಳ ಪರವಾಗಿ ಅದು ಅದು ಮೀಟಿಂಗ್ ಆಗ್ಯದ. ಅದು ರೈತ ಪರ ಆಗಿಲ್ಲ. ಯಾಕಂದ್ರೆ ಎಲ್ಲರಿಗೂ ಗೊತ್ತಾಗ್ತದೆ, ಈಗ ಎಲ್ಲರೂ ಶಾಣೆ ಅದಾರ ಈಗ. ಯಾಕಂತ ಯಾಕಂತಂದ್ರ ಇಲ್ಲಿವರೆಗೆ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಇರ್ತಕ್ಕಂತ ರೈತ ಪರ ಹೋರಾಟ ಸತತವಾಗಿ ಒಂಬತ್ತನೇ ದಿನ ಕಾಲಿಟ್ಟಿತ್ತು. ಆದ ಕಾರಣ ಚುನ್ನಪ್ಪ ಪೂಜಾರಿ ಅವರಿಗೆ ಒಂದು ಮಾತು ಹೇಳ್ತೇನೆ, ಶ್ರೀಕಾಂತ್ ಗುರುಜಿ ಮಾತು ಹೇಳ್ತೀನಿ ಸಭೆಯ ಮೂಲಕ ವಿಜಯಪುರ ಜಿಲ್ಲೆಯಿಂದ. ನೀವು ಬಣ್ಣ ಹಚ್ಕೊಂಡ್ರಿ, ಬಣ್ಣ ಹಚ್ಕೊಂಡ ನೀವೇನು ಏನ್ ಒಬ್ಬ ಸ್ವಂತ ಮಾಡಿರೋ ಏನ್ ಎಲ್ಲ ರೈತ ಪರ ತಗೊಂಡ್ ಮಾಡಿರೋ? ಬರೇ ಬಿಜಾಪುರ ಜಿಲ್ಲೆ ಬಿಟ್ಟು ಬಾಗಲಕೋಟೆ ಜಿಲ್ಲೆ ಬಿಟ್ಟು ಮಾತಾಡ್ತೀರಿ ನೀವು. ರಾಜ್ಯಾಧ್ಯಕ್ಷ ಅಂತ ಹೇಳ್ತಿದ್ದಿ ಚುನ್ನಪ್ಪ ಪೂಜಾರಿ ಅವರೇ, ನೀವು ಅಧ್ಯಕ್ಷರು, ನಿಮ್ಗೆ ಶೋಭೆ ತರ್ತದ ಅಲ್ಲ. ನೀವು ಒಂದ್ ವೇಳೆ ರೈತ ಮುಖ ರೈತ ಪರ ಮುನ್- ಮುಂದಾಳತ್ವವಾಗಿ ನೀವು ರೈತರ ಹೆಸರಲ್ಲಿ ನೀವು ಕೈ ಕೂತು ನಾಟಕ ಮಾಡ್ತೀರಿ. ನಾಟಕ ಇವತ್ತಿನಿಂದ ನಿಲ್ಲಿಸ್ಬೇಕು. ನಿಂದ ಏನಾರ ಸಾಲ ಬಿಟ್ಟು ಮನೆಗೆ ಇಟ್ಟು ಬಂದು ಕುಂದ್ರು. ಯಾಕಂದ್ರೆ ನಿನ್ ರಾಜಕೀಯ ಆಸೆ ತೋರ್ಸ್ಯಾರ ನಿನ್ಗೆ ಯಾರ್ಯಾರ ಏನೇನ್ ಟಿಕೆಟ್ ಕೊಡ್ತಾರ ಆಸೆ ತೋರ್ಸ್ಯಾರ ನಿನಗ ಸುಣ್ಣಪ್ಪರೇ? ಹಾ, ರಾಜ್ಯಾಧ್ಯಕ್ಷ ಅಂತ ಹೇಳ್ತೀವಿ, ಅದು ಶ್ರೀಕಾಂತ್ ಗುರುಜಿ ಅವರು ಏನೋ ಸ್ವಲ್ಪ ಆಸೆಕ್ಕೆ ಜನ ಇಡದಂಗ್ ಕಾಣ್ತಾರೆ ಅವರು. ಮೂರ್ ಸಾವಿರ ಐದ್ನೂರ್ ಕೇಳಕ್ಕೆ ಕೇಳಕ್ಕೆ ಚಂದ್ರ ಮೂರ್ ಸಾವಿರ ಮುನ್ನೂರ್ ಯಾಕೆ ನೀವು ಒಪ್ಕೊಂಡು ಕಿಚಂದ್ರ ಬಣ್ಣ ಹಚ್ಕೊಂಡ್ರಿ ಹೇಳ್ರಿ ಮಗ. ಇಲ್ಲಿ ಬಿಜಾಪುರ ಅವ್ರು ಕೂತೀವಿ, ಎಲ್ಲರಿಗೆ ನಮ್ ಜಿಲ್ಲೆಯಲ್ಲಿ ಮ- ಗಮನಕ್ಕೆ ತಗೊಂಡು ಸಿ- ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದಲ್ಲಿ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಮಾತಾಡ್ತೀವಿ ಅಂತ ಹೇಳಿದ್ರಿ. ಬಿಜಾಪುರ ಜಿಲ್ಲೆ ಬಿಟ್ಟು ಮಾತಾಡ್ತೀರಿ. ಏನ್ ಬಿಜಾಪುರ ಜಿಲ್ಲೆ ರೈತರಲ್ಲ? ಮತ್ ರಾಜ್ಯಾಧ್ಯಕ್ಷ ಅಂತ ಹೇಳ್ತಿ, ಬೆಳಗಾವಿ ತಟ್ಟೆ ಹೇಳ್ಕೊಂಡ್ ಕುಂದ್ರಿ ನೀನು. ಬಾಗಲಕೋಟೆ ಬಿಟ್ಟತ್ತು ಬಾಗಲಕೋಟೆ ಎಲ್ಲ ನೀ- ನೀ ಹೇಳ್ತಿದ್ದೆ ಅಂದ್ರ ಎಷ್ಟು ಫ್ಯಾಕ್ಟರಿ ನಮ್ಮ ಜ- ನಮ್ಮ ರಾಜ್ಯದಲ್ಲಿ ಒಟ್ಟು ಫ್ಯಾಕ್ಟರಿ ಮುಖಾಂತರ ನಮಗ ರೈತರು ಅನ್ಯಾಯ ಆಗ್ಲಕತ್ತದ, ನಮ್ಮ ನ್ಯಾಯ ಕೊಡಿಸೋ ಅಂತ ಹೇಳಿಕೆ ನೀ ಗೊತ್ತಿದಲ್ಲ. ಅದಕ್ಕೆ ನೀ ಪ- ಪಕ್ಕ ಗಂಡಸ ಮಗ, ನೀ ಬಪ್ಪರ ಗಂಡಸ ಅಂತ ಹೇಳ್ತಿದ್ದೆ ರೈತರ ಪರವಾಗಿ. ನೀ ಯಾವ್ದು ರಾ- ರಾ- ನ- ಅಧ್ಯಕ್ಷ ಓ ಚುನ್ನಪ್ಪ, ನೀ ಒಬ್ಬ ಬಕೆಟ್ ಹಿಡವ ಇವತ್ತಾದ ನೀ ನಮ್ಮ ಪಾಲಿಗೆ. ನೀನು ಇವತ್ತಿನ ದಿವಸ ನೀನ್ ಹೇಳ್ತೀನಿ, ನಾ ಕಟ್ಟನಿಟ್ಟ ಆದೇಶ ಹೇಳ್ತೀನಿ ಸುಣ್ಣಪ್ಪ, ನೀ ನಿನ್ನೆ ಎಲ್ಲಾ ರಾಜಕೀಯರು ಮಾತಾಡ್ತಿದ್ಯಲ್ಲ, ಅದು ಗಂಡಸ್ತನ ಮಾತು ಮಾತಾಡಿದಿ. ನಿನ್ನೆ ರೈತರ ಪಾಲಿ ನೀ ಸ್ವಂತ ಏನು ಬಿಜಾಪುರ ಜಿಲ್ಲೆ ಮಟ್ಟಿದ ಮ- ಬಿಜಾಪುರ ಜಿಲ್ಲೆ ಬಿಟ್ಟು ಮಾತಾಡಿದಲ್ಲ, ನೀ ಪಕ್ಕ ಆ, ನೀ ಚೀಲ ಕೈ ಚೀಲಿದ, ನೀವು ಕೈ ಚೀಲ ಆಗ್ಬಿಟ್ಟಿ ನೀ ನಮ್ಮ ಪಾಲಿಗೆ. ನೀ ಕೈ ಚೀಲ ಆಗಲ್ಲ ಅಂದ್ರೆ ಬಾ ಬಿಜಾಪುರ ಜಿಲ್ಲೆ ಕುಂದ್ರ ಬಾ ಬಂದು, ಮತ್ತೆ ನೀ ಹೋ- ನಿರಂತರ ಹೋರಾಟ ಮಾಡು. ಈ ಪತ್ರಿಕಾ ಮಾಧ್ಯಮದಲ್ಲಿ ಈ ಮೀಡಿಯಾದ ಮೂಲಕ ನಾನು ನಮಗ್ ನಿನ್ನೆ ನಮಗೊಂದು ಅನ್ಯಾಯ ಆಗ್ಯದ, ಇದು ಯಾರು ಮಾಡಿದ್ರೆ ನಮ್ಗೆ ಚುನ್ನಪ್ಪನ ಅನ್ಯಾಯ ಮಾಡ ಅಂತೇಳಿ ಈ ಮಾಧ್ಯಮದ ಮೂಲಕ ಹೇಳಕ್ ಇಷ್ಟಪಡ್ತೀನಿ.